ಆಗುತ್ತಾ? ಅದವ ನೋಡೋಕ್ಕಾಗವಲ್ತು ಅಣ್ಣವ್ರನ್ನ. ಸಮಾಧಾನ ಮಾಡು, ನೀನು ಸಮಾಧಾನ ಮಾಡ್ಕೆ, ಏನು ಮಾಡೋಕ್ಕಾಗಲ್ಲ, ನೋಡೋಣ ಏನಾನ ಮಾಡೋಣ ವಿಚಾರ. ಮತ್ತವ ಗೌರಿ.
ಏನಮ್ಮ ಕುಂತ್ಬಿಟ್ಟಲ್ಲ, ಆತನ ಊಟ? ಹ್ಞೂ ಆತ್ ನೋಡು ಊಟ. ಹ್ಞೂ, ನಿಂದ ಆತನ? ಹ್ಞೂ, ಏನು ಊರಾಗ ಸುದ್ದಿ ಹರಿದಾಡಕತ್ತೈತಿ, ಕಮಲವನ್ ಮಗಳು ಓಡೋದ್ಲಂತಲ್ಲ? ಹ್ಞೂ ಅಮ್ಮ, ಓಡೋಗ್ಬಿಟ್ಟ ಅಂತ ನೋಡ ಹುಡುಗಿ. ಅಯ್ಯೋ, ಏನು ಕೂಡಿದ್ರವ ನಮ್ಮೂರಾಗ. ಹ್ಮ್ ಮೊದ್ಲ ಯಾರು ವಂಶದಕ್ಕಿ ಅವ್ರ ಚಿಗವ್ವ ಓಡಾಗ ಮದುವೆ ಆಗಿದ್ಲ, ಆರವನ ಮದುವೆಗ ಆರವನ ಗಂಡನ್ ತಗೊಂಡ, ಈಗ ಮಗಳು ಓಡೋಗ್ಯಾಳ. ಹಾ, ಅವ್ರ ಮಂತಕ ಮನಿ ತನಕ ಅದೇನು ಹೊಸದಲ್ಲ ಬಿಡು. ಹೌದಮ್ಮ, ಅವ್ರ ಚಿಗವ್ವ ಅಂದ್ರ ಸುಶೀಲಕ್ಕನರು, ಅವ್ರು ಓಡೋಗಿದ್ರ? ಹ್ಮ್ ಆಕಿಗೆ ಕಮಲವ್ವ ಮದುವೆ ಆಗ್ಬೇಕಾಗಿದ್ದ ಹುಡುಗ, ಆಕಿ ತಗೊಂಡು ಓಡಿ ಹೋಗಿದ್ಲ. ಮತ್ತೆ ಒಂದು ವರ್ಷ ಆದ್ಮೇಲೆ ಈಕಿಗೆ ಬೇರೆಯವ್ರು ಕೂಡ ಮದುವೆ ಆತ್ ನೋಡು. ಹ್ಮ್ ಈ ವಿಚಾರನ ಗೊತ್ತಿರ್ಲಿಲ್ಲ ಬಿಡು ನಮಗೆ. ಯಾರನ್ನ ಹೇಳಿದ್ರೆ ಗೊತ್ತಿರುತ್ತ, ಯಾರು ಹೇಳ್ಬೇಕು ನಿಮಗೆ? ಹ್ಮ್ ಅದ ನೋಡೋ, ನಿಮ್ಮಂಥವ್ರೇನೋ ಹೇಳಿದ್ರೆ ಗೊತ್ತಾಗ್ತತಿ, ಯಾರು ಹೇಳ್ಬೇಕು? ಅಲ್ಲೋಡು ಅಲ್ಲೋಡು, ಕಮಲವ್ವ ಗೌರಿ ಬರಕತ್ತಾರ.
ಗೌರಿ, ನೀನು ಹೇಳಿದ್ರೆ ಕೇಳಲಿಲ್ಲವ ಯವ್ವ, ಇನ್ನೊಂದು ಎರಡು ರೊಟ್ಟಿತ್ತು ಮುಗಿಸ್ಕೊಂಡ ಹೋಗೋದಿತ್ತು. ಸುಮ್ಮನೆ ಇರ ಕಮಲಕ್ಕ, ಹ್ಞೂ ಬರೀ ಇದ ಮಾಡ್ತಿ ಅಲ್ಲ, ಮತ್ತೆ ಹೋಗಿ ವಿಚಾರಿಸ್ಬೇಕಿಲ್ಲ, ಕಂಪ್ಲೇಂಟ್ ಕೊಟ್ಟು ಹಂಗೆ ಸುಮ್ಮನಿದ್ರೆ ಹೆಂಗೆ ಗೊತ್ತಾಗ್ತೈತಿ?
ಏನು ವಿಚಾರಿಸೋದ ಏನವ, ನಾನು ಕಂಪ್ಲೇಂಟ ಕೊಡೋದು ಬೇಡ ಅಂದೆ, ನೀನು ಗೌಡ್ರಿಗೆ ಅದು ಇದು ಹೇಳಿ ಕೊಡಿಸಿ ಈಗ ಮತ್ತೆ ವಿಚಾರ್ಸಕ್ಕೆ ನಾನು ಬೇರೆ ಕರ್ಕೊಂಡು ಹೊಂಟಿ.
ಸುಮ್ಮನೆ ಇರು ಕಮಲಕ್ಕ, ಹಂಗೆಲ್ಲ ಮಾಡಬೇಡ. ಮಗಳು ಮತ್ತೆ ಎಲ್ಲೋಗ್ಯಾಳ ಅಂತ ತಿಳ್ಕೊಬೇಕಲ್ಲ.
ಏನ ಕಮಲವ್ವ, ಈ ಕಡೆ ಹೊಂಟಿಲ್ಲ, ಎಲ್ಲಿ ಹೊಂಟಿ?
ಏನಿಲ್ಲ ನೋಡು ಬೇಯಮ್ಮ, ಹಂಗ ಸ್ವಲ್ಪ ಕೆಲಸ ಇತ್ತು ಹೊಂಟಿದ್ದೀವಿ ಹಂಗ ಪ್ಯಾಟಿ ಕಡೆ.
ಹ್ಮ್ ಏನ್ ನಿನ್ನ ಮಗಳು ಓಡೋದ್ಲಂತ, ಹೌದನ?
ಹ್ಞೂ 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 ಅಮ್ಮ, ಹೌದು. ಅಲ್ಲ ಬೇ ಅಮ್ಮ, ಇಷ್ಟು ವಯಸ್ಸಾಗೈತಿ, ಸ್ವಲ್ಪನ ಬುದ್ಧಿ ಬೇಡನ? ಏನು ಕೇಳ್ಬೇಕು ಯಾವಾಗ ಕೇಳ್ಬೇಕು ಅಂತ ಸ್ವಲ್ಪ ಇದು ಬೇಡ. ಹಾಂ, ಸುಳ್ಳ ವಯಸ್ಸು ಗಳಿಸಿಬಿಡು ನೀನು. ಹಂಗೆ ಯಾರನ ದಡಗ್ಗನ ಕೇಳ್ತಾರ ನಿನ್ನ ಮಗಳು ಓಡೋಗ್ಯಾಳನಂದ್ರೆ ಎತ್ತು ಜೀವಕ್ಕೆ ಹೆಂಗ ಬೇಡ?
ಅಯ್ಯ, ಓಡೋಗ್ಯಾಳನಂತ ಸುದ್ದಿ ಬಂತ ಕೇಳಿದ್ನಿ, ಅದ್ರಾಗ ಏನಂತಿ? ಹಾ, ಓಡೋಗಿದ್ದ ಕರೆವೈತಿ, ಮತ್ತೆ ಏನು ಬೇಸರ ಆಗುತ್ತ? ಓಡೋದ್ಮೇಲೆ ಮತ್ತೆ ಬೇಸರಾಗೇ ಆಗುತ್ತ.
ನೀ ಒಳ್ಳೆ ಬುದ್ಧಿ ಇತ್ತಾಗ ಯವ್ವ ನಿಂತಕ. ಅಲ್ಲ, ಮುದೇಕಾಗಿ ಸ್ವಲ್ಪ ಹೆಂಗೆ ಮಾತಾಡ್ಬೇಕಂಬುದು ತಿಳ್ಕ.
ನೀನ್ ಬಾರಿ ಅದಿ ಬಿಡಲೆ ಗೌರಿ, ನಿನ್ನೆ ನಂಗೆ ಕೇಳಿದ್ನೇನ? ಹಾ, ಆಕಿ ಮಗಳು ಓಡೋಗಳು ಕೇಳಕತ್ತೀನಿ. ಅಲ್ಲ, ಅವ್ರ ವಂಶದಾಗ ಓಡೋಗೋದೇನು ಏನು ಹೊಸ್ದೇನಲ್ಲ ಬಿಡು. ಅವ್ರ ತಂಗಿ ಓಡೋಗಿದ್ಲ, ಈಗ ಅಕ್ಕನ ಮಗಳಿಗೆ ಬಂದೈತೆ ಆ ಚಾಳಿ.
ಸುಮ್ಮನಿರ್ಬೇ ಸಾಕು. ಹ್ಞೂ ಸುಮ್ಮನೆ ಮಾತು ಬಾಯಿಗೆ ಬಂದತ್ತಂತ ಮಾತಾಡಬಾರ್ದು. ಅಲ್ಲ, ಅವ್ರ ಚಿಕ್ಕಮ್ಮ ಓಡೋದ್ರ ಈಕೆ ಮಗಳೂ ಓಡೋದ್ರ ಹ್ಞೂ ಅದೇನು ವಂಶ ಪಾರಂಪರಿಕವಾಗಿ ಬರೋ ಖಾಲಿ ಅನ್ಕಂಡೇನ? ಹ್ಞೂ ಏನ ಬುದ್ಧಿ ತಿಳಿದಿಲ್ಲ, ಸವಾಸ್ ದೋಷ ಹೋಗ್ಯಾರ. ಹ್ಞೂ ಏನು ಹಂಗೆ ಮಾತಾಡ್ತೀರಿ, ಮಾತಾಡ್ಬಿಡ್ತೀರಿ. ಒಬ್ರು ಹಳ್ಳಕ್ಕೆ ಬಿದ್ದಾರಂದ್ರೆ ಕಲ್ಲೋಗ್ಯಾರ ಜಾಸ್ತಿ ನೋಡು.
ಹೌದು, ನಿನಗೆ ವಿಚಾರ ಹೆಂಗೆ ಗೊತ್ತಾತು? ಹ್ಞೂ, ಈ ಬಿಡಾಡಿ ಹೇಳೋಣ ಅಡಿಬಿಟ್ಟಿ. ಹ್ಞೂ, ಆಗಲೇ ಬಂದು ಊದಿಬಿಟ್ಟೆನವ. ಹ್ಞೂ, ಊರಾಗ ನಿಮ್ಮಂಥವ್ರಿಗೆ ವಿಚಾರ ಸಿಕ್ಕದ ಸಾಕಲ್ಲ ಕಾಯ್ಕೊಂಡು ಕುಂತಿರ್ತೀರ ನಾನು, ಇಂಥವೆಲ್ಲ ಯಾವಾಗ ತಿಳಿತೇವ ಯಾವಾಗಿಲ್ಲ ಅಂತ.
ಅಯ್ಯ ಅಡಿಬಿಟ್ಟಿ, ನಾನೇನು ಹೇಳಿಲ್ಲಲೇ, ಆಕೆನ ಅಮ್ಮನ ಕೇಳಿದ್ ನನ್ನ. ನಾನು ಹ್ಞೂನವ ಹೌದು ಅಂದೆ ಅಷ್ಟ. ನಾನೇನು ನನಗೇನು ಮಾಡಕ್ಕೆ ಹೊರ ಬದುಕಿಲ್ಲನ? ಮನೆ ಮನೆಗೆ ಹೋಗಿ ಹೇಳಕತ್ತೀನಿ ಅಂತ ಮಾಡೇನು? ಬಾರಿ ಬಿಡು, ನೀನು ನೀನು ಬಾರಿ. ಹಾಂ, ನಿನಗೆ ಹೇಳ್ತೆ ಅಂತೆಲ್ಲ ಮುಚ್ಚಾಕ್ತಿ, ಬೇರೆ ಯಾರ್ದಾದ್ರೂ ನೀನು ಮಾತಾಡ್ತಿದ್ದಿ.
ನಾನು ಮಾತಾಡೋದು ಯಾವಾಗ ನೋಡಿದ್ದೇವ ನೀನು? ಹ್ಞೂ, ಬಂದ್ಬಿಡು ಹಂಗ. ನಾನು ಯಾವಕ್ಕಿದು ಮನೆ ಚಾಡಿ ಮಾತಾಡೋಕೆ ಹೋಗಲ್ಲ. ನನ್ನ ಕೈಲಾದ್ರೆ ಸಹಾಯ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ.
ಕಮಲಂದು ಅಕ್ಕ, ನಿಮ್ದು ಮಗಳ ಬಗ್ಗೆ ವಿಚಾರ ಗೊತ್ತಾಯ್ತು. ನಿಮ್ದು ಗಂಡ ಕಂಪ್ಲೇಂಟ್ ಕೊಟ್ಟಿದ್ರಂತಲ್ಲ, ನೀವು ಕಂಪ್ಲೇಂಟ್ ಕೊಟ್ರೆ? ಅಲ್ಲ, ಓಡೋಗಿರೋ ಮಗಳಿಗೆ ಕಂಪ್ಲೇಂಟ್ ಯಾಕೆ ಕೊಡಕ್ ಹೋದ್ರಿ? ಸುಮ್ಮನೆ ಮರ್ಯಾದೆಗೆ.
ಅಲ್ಲಂಗೆ ಅಮ್ಮ, ಓಡಗಳು ಹೌದು, ಆದ್ರಾಕಿ ಎಲ್ಲೋಗ್ಯಾಳ ಏನಾಗ್ಯಾಳ ಗೊತ್ತಾಗಬೇಕಲ್ಲ. ಊರಾಗ ವಿಚಾರ ಯಾರೋ ಹೇಳಿದ್ರಂತೇಳಿ ಕೇಳಿ ಸುಮ್ಮನೆ ಆಗಕ್ಕೆ ಹೆಂಗಾಗುತ್ತಾ? ಬಗನ ಏನನ ಆಗಿತ್ತಪ್ಪ ಜೀವಕ್ಕೆ, ಅದಕ್ಕೆ ತಿಳ್ಕೊಬೇಕಲ್ಲ.
ಹೌದು ಬಿಡು, ಈಗಿನ ಕಾಲದಾಗ ಹಿಂಗೆಲ್ಲ ಸುಮ್ಮನೆ ಬಿಡೋಕೆ ಆಗಂಗಿಲ್ಲ. ಏನಾಗೈತೆ ಅಂತ ಯಾರಿಗೆ ಗೊತ್ತು? ಯಾರೋ ಒಂದು ಹೇಳಿದ್ರಂತೇಳಿ ಅದನ್ನ ನಂಬಿ ಬಿಡೋಕೆ ಹೆಂಗಾಗತ್ತಾ? ಹ್ಞೂ ಹೌದು ಹೇಳು, ಕ ಬೇಸ್ ಮಾಡಿ ಹೇಳು ಕಮಲಕ್ಕ, ನೀನು ಕಂಪ್ಲೇಂಟ್ ಕೊಟ್ಟು ವಿಚಾರಿಸ್ರಿ ವಿಚಾರಿಸಿದ್ರನ ಏನು ಗೊತ್ತಾತಾನ ಇನ್ನೂ ಇಲ್ಲ?
ಈಗ ವಿಚಾರ್ಸಕ್ಕಂತೇಳಿ ಅದಕ್ಕೆ ಹೊಂಟೀವಿ ನೋಡಿ ನಾನು ಗೌರಿ. ನಿನ್ನೆ ಹೋಗಿ ನಮ್ಮ ಗೌಡ್ರು ಕೊಟ್ಟು ಬಂದಿದ್ರು. ಅವರು ಇವತ್ತು ಬೇರೆ ಕಡೆ ಕೆಲಸ ಇತ್ತಂತ ಹೋಗ್ಯಾರ, ಅದಕ್ಕೆ ನಾವಿಬ್ರು ಹೊಂಟೀವಿ.
ಅಲ್ಲೇ ಹೆಣ್ಮಕ್ಳಾಗಿ ಸ್ಟೇಷನ್ ಮಿತ್ತ ಮೆಟ್ಲತ್ತಿದ್ರೆ ಯವ್ವಾ, ಭಾರೇ ಧೈರ್ಯ ಬೇಕು ಬಿಡ.
ಯಾವ ಕಾಲದಾಗದಿ ಬೇ ಅಮ್ಮ? ಹ್ಞೂ, ಇದು ಎರಡು ಸಾವಿರದ ಇಪ್ಪತ್ತೈದು. ಹ್ಞೂ, ನಿಮ್ಮ ಕಾಲ ಅಲ್ಲ, ಈಗೆಲ್ಲ ಸರ್ವೇ ಸಾಮಾನ್ಯ ಅವೆಲ್ಲ. ಹ್ಞೂ, ಇವಾಗ ಅವೆಲ್ಲ ಹೋಗಿ ತಿಳ್ಕೊಬೇಕು, ಹೆಣ್ಮಕ್ಳಾದವರು ಎಲ್ಲ ಗೊತ್ತಿರಬೇಕು.
ಹೌದು ಬಿಡುವೆ ಅಮ್ಮ, ನೀನು ಹಂಗೆಲ್ಲ ಅನ್ಬಾರ್ದು. ಇವಾಗೇನು ಅದೇನು ಇದಾನು, ಮತ್ತು ನಾವು ನಮ್ಮ ಮನೆ ಕಳ್ತನ ಆದಾಗ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದೀವಿ, ನಾನು ಹೋಗಿದ್ನೆ, ಅದ್ರಾಗ ಏನೈತಿ? ಮತ್ತು ನಮಗೆ ಅನ್ಯಾಯ ಆಗೈತೆ ಅಂದ್ರೆ ಹೋಗ್ಬೇಕು, ಮತ್ತು ಅದಕ್ಕೆ ಇರೋದು ಸ್ಟೇಷನ್ನು.
ಹೌದು ಹೌದು, ಕಾನೂನು ಇರೋದೇ ನಮಗೋಸ್ಕರ, ನಾವು ಅದನ್ನು ಯೂಸ್ ಮಾಡ್ಕೊಬೇಕಲ್ಲ. ಹಾಂ ಸರಿ ಕಮಲಕ್ಕ, ಹೋಗಿ ಬನ್ನಿ, ತಿಳ್ಕೊಳ್ಳಿ ನಿಮ್ಮ ಮಗಳ ಬಗ್ಗೆ ವಿಚಾರ.
ಆಯ್ತವ, ನಾನು ಬರ್ತೀನಿ.
ಹ್ಞೂ ನೋಡು ಎಂತ ಚಟ್ನಿ ಹತ್ತೈತಿ ಆಗಲೇ. ಹಾಂ, ಗೆಳತಿನ ಎಲ್ಲಿ ಬಿಟ್ಟು ಕೊಡ್ತಾಳಾಕಿ.
ಅಯ್ಯೋ, ಅವರಿಬ್ರು ಭಾಳ ಕ್ಲೋಸ್ ಅದ್ರವ, ಹಂಗೆಲ್ಲ ಅನ್ಕೋಬೇಡ. ಒಳಗೊಳಗ ಹೆಣ್ಣು ಶಾಸ್ತ್ರ ಎಲ್ಲ ಮುಗಿಸಿದ್ರು. ಈಗೀಗ ಹಿಂಗೆ ಮಾಡಿದ್ದಕ್ಕೆ ಸರಿಯಾಗಿ ಆಗೈತೆ ನೋಡು. ಹ್ಞೂ ಏಕೆ ನಮ್ಮ ತವ್ರ ಮನೆದು ನಮ್ಮ ತವ್ರ ಮನೆ ಕಡೆದು ಅಂತಂದು ಭಾಳ ಕುಣಿತಿದ್ಲು ಗೌರಿ, ಸರಿಯಾಗಿ ಆತು ನೋಡು ಆಕಿ.
ಹ್ಞೂ ಗೌರಿ ನೋಡಿದ್ದನ? ಹ್ಞೂ ಹೀಗೆ ಅಡಿಬಿಟ್ಟಿದ ನಿನ್ನವ್ರ ತವ್ರ ಮನೆ ಕಡೆದೆ ಅಂತ ಇದ್ವು ಏನು?
ಏನನವ ನಮಗೇನು ಗೊತ್ತು ವಿಚಾರ. ಸರಿ ಬಿಡು, ನಾವು ಬರ್ತೀವಿ.